ಇವತ್ತು ಬ್ರಹ್ಮಾವರದ ಡಾಕ್ಟ್ರು ಒಬ್ಬರು, ಡಾಕ್ಟರ್ ಕೀರ್ತನ್ ಉಪಾಧ್ಯಾಯ ಅಂತ ಅವರು ಒಂದು ಟ್ವೀಟ್ ಮಾಡಿದ್ದಾರೆ. ಆಮೇಲೆ ಅದನ್ನು ಡಿಲೀಟ್ ಮಾಡಲಾಗಿದೆ ಎಂಬ ಸುದ್ದಿ ನಾನು ಮಾಧ್ಯಮದಲ್ಲಿ ನೋಡಿದೆ. ಒಬ್ಬರು ಈ ಟ್ವಿಟರ್ನಲ್ಲಿ ಒಂದಿದೆ, ಒಂದು ಸುಮ್ಮನೆ ಒಂದು ಪ್ರಶ್ನೆ ಕೇಳೋದು, ನೂರಾರು ಜನ ಅದಕ್ಕೆ ಉತ್ತರಿಸುವಂಥದ್ದು. ಹಾಗೆ ಒಬ್ಬರು ಕೇಳಿದ್ದಾರೆ, ಯಾವುದಾದ್ರೂ ವಿಷಯವನ್ನು ಪ್ರಪಂಚದಿಂದಲೇ ಡಿಲೀಟ್ ಮಾಡೋದಾದರೆ ತಾವು ಏನನ್ನು ಮಾಡ್ಲಿಕ್ಕೆ ಬಯಸ್ತೀರಿ ಅಂತ ಹೇಳಿದಾಗ ಅವರು ಮುಸ್ಲಿಂ ಸಮುದಾಯ ಅಂತ ಒಬ್ಬರು ಡಾಕ್ಟ್ರು ಉತ್ತರ ಕೊಟ್ಟಿದ್ದಾರೆ. ಆಮೇಲೆ ಅವರು ಅದನ್ನು ಡಿಲೀಟ್ ಮಾಡಿ ತನ್ನ ಪ್ರೊಫೈಲನ್ನೇ ಲಾಕ್ ಮಾಡಿ ಇಟ್ಟಿದ್ದಾರಂತೆ. ಇಲ್ಲಿ ಕಾನೂನು ಪ್ರಕಾರ ಅವರಿಗೆ ಒಂದು ಸಮುದಾಯದ ಬಗ್ಗೆ ಅಷ್ಟೊಂದು ಕೀಳಾಗಿ ಮಾತಾಡುವಂಥದ್ದು, ಒಂದು ಸಮುದಾಯವನ್ನೇ ಭೂಮಿ ಮೇಲಿಂದ ತೆಗಿಬೇಕು ಅಂತ ಹೇಳುವಂಥದ್ದು ಕಾನೂನು ಪ್ರಕಾರ ಅವರಿಗೆ ಏನಾಗಬೇಕು ಅದು ಒಂದು ಆಯಾಮ. ಆದರೆ ನಿಜವಾಗಿ ಬಹಳ ಬೇಸರದ ಸಂಗತಿ ಹೇಳಿದರೆ, ಡಾಕ್ಟರ್ ಅಂದರೆ ಎಂ ಬಿ ಬಿ ಎಸ್ ಕಲ್ತಂಥ ಒಬ್ಬರು ವಿದ್ಯಾವಂತರು ಕೂಡ ಅವರಿಗೆ ಎಂ ಬಿ ಬಿ ಎಸ್ ಕಲಿಸುವಾಗ ಮನುಷ್ಯನ ದೇಹ, ಮನುಷ್ಯನ ಅಂಗಾಂಗಗಳು, ಮನುಷ್ಯನಿಗೆ ಬರುವ ರೋಗ, ಮನುಷ್ಯನ ಒಂದು ರೋಗಕ್ಕೆ ಯಾವ ರೀತಿ ಚಿಕಿತ್ಸೆ ಕೊಡ್ಬೋದು ಅಂತ ಅವರಿಗೆ ಕಲಿಸಿಕೊಡ್ತಾರೆ. ಆ ವೃತ್ತಿ ಧರ್ಮದಲ್ಲಿ ಅವರು ಮನುಷ್ಯನನ್ನ ಮನುಷ್ಯನನ್ನಾಗಿಯೇ ನೋಡಬೇಕು. ಆ ವೃತ್ತಿ ಧರ್ಮ ಅವರಿಗೆ ಅದು ಕಲಿಸಿಕೊಡ್ತದೆ. ಅವರಿಗೆ ಮುಸಲ್ಮಾನನ ದೇಹ ಹೀಗೆ, ಹಿಂದೂಗಳ ದೇಹ ಹೀಗೆ ಅಂತೆಲ್ಲ ಇರುವುದೂ ಇಲ್ಲ, ಅವರಿಗೆ ಕಲಿಸೋದೂ ಇಲ್ಲ. ಆ ಥರ ಕಲಿಸುವಂಥ ಯಾವ ಒಂದು M B B S course ಕೂಡ ಪ್ರಪಂಚದಲ್ಲಿ ಎಲ್ಲಿ ಇಲ್ಲ. ಯಾಕಂದರೆ ಮನುಷ್ಯನ ರಕ್ತ, ಅಂಗಾಂಗಗಳು ಎಲ್ಲವೂ ಎಲ್ಲ ಜಾತಿ ಎಲ್ಲ ಧರ್ಮದವರಿಗೆ ಇರುವಂಥದ್ದು ಸೇಮ್. ಆಚರಣೆ ವಿಚ ವಿಚಾರಗಳು, ಸಂಸ್ಕೃತಿ, ಸಂಪ್ರದಾಯ, ಭಾಷೆಗೋಸ್ಕರ ಅಥವಾ ದೇವರು ದೇವರು ಇತ್ಯಾದಿ ವಿಚಾರಗಳಿಗೋಸ್ಕರ ಮನುಷ್ಯ ಜಾತಿ ಧರ್ಮದಲ್ಲಿ ಒಂದು ವಿಂಗಡಣೆ ಮಾಡ್ಕೊಂಡಿದ್ದಾರೆ. ಬಿಟ್ಟರೆ ಒಂದು ಡಾಕ್ಟರ್ ಹತ್ರ ಮನುಷ್ಯ ಟ್ರೀಟ್ಮೆಂಟಿಗೆ ಬಂದರೆ ಮನುಷ್ಯ ಮನುಷ್ಯ ಆಗಿ ಬರ್ತಾನೆ. ಇಂಥ ಒಂದು ವಿದ್ಯೆ ಕಲಿತ ವ್ಯಕ್ತಿ, ಇಂಥ ಒಂದು ವಿದ್ಯೆ ಕಲಿತ ಒಬ್ಬರು ಡಾಕ್ಟ್ರು ಒಂದು ಇಡೀ ಸಮುದಾಯವನ್ನು ಭೂಮಿಯಿಂದ ತೆಗಿಬೇಕು ಅಂದರೆ ಅವರ ಒಳಗೆ ಎಷ್ಟು ದ್ವೇಷ ಇದೆ. ಮತ್ತು ಈ ಥರ ಡಾಕ್ಟ್ರುಗಳು ಮಾತಾಡಿದಾಗ ಆ ದ್ವೇಷ ಇತರರಿಗೆ, ಅವರ ಅವರ ಯುವಕರಿಗೆ ಅಥವಾ ಈ ಥರ ಒಳ್ಳೆ ವಿದ್ಯೆ ಕಲಿಯದವರಿಗೆ ಕೂಡ ಅದು ಯಾವ ರೀತಿ ಪರಿಣಾಮ ಬೀಳ್ತದೆ ಅಂತ ಇದು ನಾವು ಇವತ್ತು ಚಿಂತನೆ ಮಾಡಬೇಕಾದಂಥ ವಿಚಾರ. ಮತ್ತು ಡಾಕ್ಟರ್ಗಳು ಯಾವತ್ತೂ ಕೂಡ ಧಾರ್ಮಿಕವಾಗಿ ಬಯಾಸ್ಡ್ ಇರಬಾರ್ದು. ಡಾಕ್ಟರ್ಗಳು ಮನುಷ್ಯನಿಗೆ ಜೀವ ಕೊಡುವವರು, ಮನುಷ್ಯನ ಆರೋಗ್ಯ ಸರಿ ಮಾಡುವವರು, ಮನುಷ್ಯನಿಗೆ ಮದ್ದು ಕೊಡುವವರು. ಅವರು ಧಾರ್ಮಿಕವಾಗಿ ಬಯಾಸ್ಡ್ ಆದರೆ ನಾವು ಯಾವ ದಿಕ್ಕಿನಲ್ಲಿ ಈ ಸಮಾಜವನ್ನು ಕೊಂಡೊಯ್ತಾ ಇದ್ದೇವೆ ಎಂಬುವಂಥದ್ದು ಕೂಡ ಇವತ್ತು ಚಿಂತನೆ ಮಾಡಬೇಕಾದಂಥ ವಿಷಯ. ಟ್ವೀಟ್ ಅವರು ಎಕ್ಸ್ ಪೋಸ್ಟ್ನಲ್ಲಿ ಹಾಕಿದಂಥವನ್ನು ಡಿಲೀಟ್ ಮಾಡ್ಬೋದು ಭಯದಲ್ಲಿ, ಕಾನೂನಿನ ಭಯದಲ್ಲಿ. ಆದರೆ ಅವರ ಮನಸ್ಸಿನೊಳಗಿದ್ದಂಥ ದ್ವೇಷವನ್ನು ಅವರು ಡಿಲೀಟ್ ಮಾಡಬೇಕಾದ್ರೆ ಏನು ಮಾಡಬೇಕು? ಅವರ ಮನಸ್ಸಿನೊಳಗಿರುವಂಥ ದ್ವೇಷವನ್ನು ಡಿಲೀಟ್ ಅವರು ಮಾಡಬೇಕಾದ್ರೆ ಆ ಡಾಕ್ಟ್ರಿಗೆ ನಾವು ಅಥವಾ ಅಂಥ ಎಲ್ಲರಿಗೆ ನಾವು ಮನುಷ್ಯರೆಲ್ಲರೂ ಸಮಾನರು, ಮನುಷ್ಯರೆಲ್ಲರೂ ಸಮಾನರು, ಒಳ್ಳೆಯವರು ಕೆಟ್ಟವರು ಎಲ್ಲ ಧರ್ಮದಲ್ಲಿ ಇರ್ತಾರೆ. ಏನೋ ತಾವು ಯಾವುದೇ ಪ್ರಚೋದನೆಗೊಳಗಾಗಿ ತಮ್ಮಂಥ ಕಲ್ತವರು ಈ ಥರ ಮಾತಾಡಿದರೆ ಸಮಾಜದಲ್ಲಿ ಅದು ಅನಾಹುತಗಳಾಗ್ತವೆ. ಇದೊಂದು ಎಷ್ಟು ಬೇಜವಾಬ್ದಾರಿ ವಿಚಾರ ಎಂಬುವಂಥದ್ದನ್ನು ಕೂಡ ಈ ಡಾಕ್ಟ್ರಿಗೆ ನಾವು ಬುದ್ಧಿವಾದ ಹೇಳಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾನು ಈ ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದೇನೆ. ದಯವಿಟ್ಟು ಇದನ್ನು ನೋಡಿದವರು ಶೇರ್ ಮಾಡಿ. ಧನ್ಯವಾದಗಳು.